Sir, ನೀವೇನು ವರ್ಕ್ ಮಾಡ್ತಿದ್ದೀರಾ?
ನಾವು ಟೀಚರ್, ರಿಟೈರ್ಡ್ ಟೀಚರ್.
ಓಕೆ, ಯಾವ ಸಬ್ಜೆಕ್ಟ್ ಸರ್ ನಿಮ್ಮದು?
ನಾವು all all subject primary.
ಆ ಸಬ್ಜೆಕ್ಟ್ ಪ್ರೈಮರಿದು.
Okay.
Okay sir. Sir ನೀವು?
ನಾವು ರೈತರು.
ರೈತರು, ರಾಷ್ಟ್ರದ ಬೆನ್ನೆಲುಬು, ಬಸವಣ್ಣನ ತತ್ವ ಪಾಲನೆ ಮಾಡುವಂಥ ಒಂದು
ಹಾಂ ಹಾಂ ಹಾಂ
ಗ್ರಾಮ.
ಹೆಮ್ಮೆಯ ಕಾಯಕ ಯೋಗಿಗಳು.
ಹಾಂ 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 ನಮ್ಮ ಅಲ್ಲ, ನಮ್ಮ ನಮ್ಮೂರೆಲ್ಲ ಶರಣ ತತ್ವನೇ ಜಾಸ್ತಿ, Ninety
ಯೋಗಿ, ಹೌದು. ಶರಣ ತತ್ವ ಜಾಸ್ತಿ.
Hundred percent Sir.
percent.
ಕೇಳ್ಪಟ್ಟೆ ನಾನು,
ಹಾಂ,
ಕೆಲವರು ಬಸವಣ್ಣವ್ರನ್ನ ಭಾಷಣ ಮಾಡೋಕ್ಕೆ ಮಾತಾಡೋದಕ್ಕೆ ಕೆಲವರು ಬಳಸ್ಕೊಂಡು ಅವ್ರ ಜೀವನದಲ್ಲಿ ಬೇರೆ ಥರ ಇರ್ತಾರೆ. ಬಟ್ ಇಲ್ಲಿ ನಡೆ ನುಡಿ ಆಚಾರ ವಿಚಾರ ಎರಡೂ ಒಂದೇ ಆಗಿರೋ
ಇಲ್ಲ, ಈಗ
ಒಂದಾಗಿರ್ಬೇಕು ನಡ್ಕೊಳ್ಳ.
ರೀತಿಯಲ್ಲಿ ನಡ್ಕೊಳ್ಳುವಂಥ ಒಂದು.
ನಮ್ಮಲ್ಲಿ ಹಿರಿಯ ಜಗದ್ಗುರುಗಳು ಶಿವಕುಮಾರ ಸ್ವಾಮಿಗಳ ಕಾಲದಿಂದಲವ
ಶಿವಕುಮಾರ ಸ್ವಾಮಿಗಳು ಅಂತ ಇದ್ದರು.
ಎಸ್ ಸರ್.
ನಮ್ಮೂರಲ್ಲಿ ಶರಣ ತತ್ವ ಭಾಳ ಅದ್ಭುತವಾಗಿದೆ.
ಅದ್ಭುತ.
ಸರ್ ಅದಂಗೆ
ಅವತ್ತಿನಿಂದ ಇವತ್ತಿನವರೆಗೂ ಈಗ ರೇವಣ ಸಿದ್ಧ ಜಯಂತಿ ಜಯಂತಿ ಅಂತಂದು ವರ್ಷಕ್ಕೊಂದ್ಸರಿ ಮಾಡೇ ಮಾಡ್ತೀವಿ ನಾವು.
ಎಸ್ ಸರ್.
ನೆಕ್ಸ್ಟ್ ಬರೋ ಹುಣ್ಣಿಮೆಯಲ್ಲಿ,
ಓಕೆ ಓಕೆ.
ಮಾರ್ಚ್ ಮಾಡೇ ಮಾಡ್ತೀವಿ.
ಮಾರ್ಚಲ್ಲಿ
ಕೇವಲ ಇದು ಹೆಸರಿಗಷ್ಟೇ ಶಿವಪುರ ಅಲ್ಲ, ಶಿವತತ್ವವನ್ನು ಪಾಲಿಸುವಂಥ ಒಂದು ಊರು ಅಂತಲೇ ಹೇಳ್ಬೋದಲ್ಲ ಸರ್ ಇದು?
ಪಾಲಿಸುವರ ಪಾಲನೆ ಮಾಡ್ಕೊಂಡು ಬರ್ತಾರಂತ ಒಂದು ಊರು.
ಎಸ್ ಸರ್, ತುಂಬ ಖುಷಿ ಆಯಿತು ಸರ್ ಇದನ್ನೆಲ್ಲ ಕೇಳಿ.
Thank you.
ಧನ್ಯವಾದ ಸರ್.
ಇವತ್ತು ಆ ಸಂಸ್ಕೃತಿ ಸಂಸ್ಕಾರ ನಮ್ಮಲ್ಲಿ ಚೆನ್ನಾಗಿದೆ.
ಸಂಸ್ಕೃತಿ ಅದು ಉಳಿಸ್ಕೊಂಡ್ರೆ ಚೆನ್ನಾಗಿದೆ.
ಎಸ್ ಸರ್, ಅದಕ್ಕೆ ಸಿಕ್ಕಿರುವಂಥ ಒಂದು ಫಲನ ಅಂತ ಹೇಳ್ಬೋದಲ್ಲ ಸರ್ ಇದು?
ಹಾಂ, ಹೌದೌದು,
ಹೌದು ಹೌದು.
ಹೌದು
ನಮ್ಮ ನಮ್ಮೆಲ್ಲರ ಪುಣ್ಯಗಳು
ಪುಣ್ಯ.
ಹೌದು ಹೌದು ಹೌದು
ಆಮೇಲೆ ಈಗ ಅಲ್ಲಿ ದೇವ್ರು ಪುಣ್ಯ ಮಾಡಿರೋ ಶಿವಪುರದ ಒಂದು ಹೆಣ್ಣು ಪಡಿಬೇಕಾದ್ರೆ
ನಮ್ಮ ಈಗೇನು ಯುವ ಪೀಳಿಗೆಗೆ
ಹೌದೌದು ಹಂಡ್ರೆಡ್ ಪರ್ಸೆಂಟ್ ಅವರು ಸಹ ಇಂಥ ಕುಟುಂಬ ಸಿಗೋದಕ್ಕೆ ಅವರೂ ಪುಣ್ಯ ಮಾಡಿದ್ದಾರೆ ಅಂತಲೇ ಹೇಳ್ಬೋದು.
ಸಿಗದೆ. ಹೌದೌದು, ಇದು ತಲತಲಾಂತರದಿಂದ ಒಳ್ಳೆ ನೇಮ್ ತಗೊಂಡ್ರಂಥ ಕುಟುಂಬ.
ಹೌದಾ, ಒಳ್ಳೆ ನೇಮ್
ಹೌದೌದೌದು.
ಹಾಂ, Okay.
Thank you sir. Okay, ಹೇಳಿ ಸರ್, ನಿಮ್ಮ ಹೆಸರು, ನಿಮ್ಮ ಪರಿಚಯ ಮಾಡಿಕೊಡ್ರಿ.
ಜಗದೀಶ್.
ಜಗದೀಶ್ ಅಂತ. ಓಕೆ, ನಿಮ್ಮದು ಧನ್ಯತಾ ಅವರ ತವರೂರಲ್ಲ ಸರ್? ಅವರೂರ ಅಳಿಯ ನೀವು?
ಹಾಂ, ಅವರು ಸೊಸೆ ನಮ್ಮ ಶಿವಪುರ ಅವ್ರದ್ದು.
ಓಕೆ, ಅವ್ರ ಶಿವಪುರ.
ಅವ್ರ ಅಪ್ಪಾಜಿ ಶಿವಪುರ.
Yes sir.
ನಮಗೆ ಅವರು ಸೊಸೆ ಆಗ್ಬೇಕು.
ಓಕೆ ಸರ್, ನಿಮ್ಮ ಹೆಸರು?
ಜಗದೀಶ.
ಜಗದೀಶ್ ಸರ್, ನೀವು ಎಷ್ಟು ವರ್ಷದಿಂದ ಅವರನ್ನು ಗಮನಿಸಿದ್ರಿ ಸರ್ ನೀವು?
ಅವರು ಸಣ್ಣರಾದಿಂದ ಅವ್ರ ಅಪ್ಪಾಜಿಯೆಲ್ಲ ಪರಿಚಯ.
ಓಕೆ
ದನಿತನ್ನ ಊರಲ್ಲೇ ಬೆಳೆದದ್ದವರು.
ಓಕೆ
ಇವಾಗ ಅವ್ರು ಓದ್ಕೊಂಡು ಡಾಕ್ಟ್ರ್ ಆದ್ರೆ ಇವಾಗ ಅವರು ಅಲ್ಲಿದ್ದಾರೆ.
yes sir. ಓಕೆ, ಬೆಂಗಳೂರಲ್ಲಿ ಹೋಗಿ ಸೆಟ್ಲ್ ಆಗಿದ್ದಾರೆ.
ಹ್ಞೂ, ಬೆಂಗಳೂರು.
ಅವ್ರಿಗೆ ಕೆರಿಯರ್ ಸ್ಟಾರ್ಟ್ ಮಾಡಿದ್ದು ಅಂದರೆ ಡಾಕ್ಟ್ರಾಗಿ ಕೋರ್ಸು ಅವ್ರ ವರ್ಕ್ ಸ್ಟಾರ್ಟ್ ಮಾಡಿದ್ದು ಯಾವ ವರ್ಷದಿಂದ ಸರ್?
ಅದು ನೆನಪಿಲ್ಲ.
ಓಕೆ ಓಕೆ, ಮದುವೆಗೆ ಹೋಗ್ತಿರೋದು ನಿಮಗೆಲ್ಲ ತುಂಬ ಖುಷಿ ತಂದಿದ್ದಿಲ್ಲ sir?
ಹ್ಞೂ, ಖುಷಿ.
Okay, thank you sir.